ಹಾಯ್, ಹಲೋ, ನಮಸ್ಕಾರ. Welcome back to my channel Moni Kannadathi. ಇವತ್ತಿನ ವಿಡಿಯೋದ ಸ್ಪೆಷಲ್ ಅಣ್ಣೆ ಸೊಪ್ಪಿನ ಉಪ್ಸಾರು ಮಾಡೋಣ. ನಮ್ಮ ಬೆಂಗಳೂರಲ್ಲಿ ತುಂಬ ಜನಕ್ಕೆ ಅಣ್ಣೆ ಸೊಪ್ಪು ಅಂದರೆ ಏನು, ಹೇಗೆ ಮಾಡೋದು, ಇದರ ಐಡಿಯಾ ಕೂಡ ಇರೋದಿಲ್ಲ. ಸೊ ಅಣ್ಣೆ ಸೊಪ್ಪು ಎಲ್ಲಾದರೂ ಸಿಕ್ಕಿದ್ರೆ ಖಂಡಿತ ನೀವು ಮನೆಗೆ ತೊಗೊಂಬಂದು ಒಂದು ಸಲ ಅಡುಗೆ ಮಾಡಿ ಊಟ ಮಾಡಿ. ಅಣ್ಣೆ ಸೊಪ್ಪು ತುಂಬಾ ಹೆಲ್ತಿಗೆ ಒಳ್ಳೆಯದು. ಅಣ್ಣೆ ಸೊಪ್ಪು ಕಣ್ಣಿಗೆ ತುಂಬಾ ಒಳ್ಳೆಯದು. ಹಾಗೆ ನಮಗೆ ಇಮ್ಯುನಿಟಿ ಕೂಡ ಬೂಸ್ಟ್ ಮಾಡುತ್ತೆ. ಹಾಗೆ ನಮ್ಮ ಲಿವರ್ ಫಂಕ್ಷನನ್ನು ಸ್ಟ್ರಾಂಗ್ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಎ ಮತ್ತು ಸಿ ಇರೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು ಈ ಸೊಪ್ಪು. ಓಕೆ, ಅಣ್ಣೆ ಸೊಪ್ಪಿನ ಉಪ್ಸಾರು ಹೇಗೆ ಮಾಡೋದಂತ ನೋಡ್ತಾ ಹೋಗೋಣ. ಅಣ್ಣೆ ಸೊಪ್ಪಿಗೆ ತುಂಬ ಹೊಂದಿಕೆ ಆಗುವಂಥ ಕಾಳು ಅಂತ ಹೇಳಿದ್ರೆ ಅದು ಹುರುಳಿಕಾಳು. ಹುರುಳಿಕಾಳನ್ನ ನಾನು ಮೊದಲೇ ಒಂದು 2 ವಿಷಲ್ನ ಕೂಗಿಸ್ಕೊಂಡು ಅದಕ್ಕೆ ಚೆನ್ನಾಗಿ ತೊಳೆದು ಕಟ್ ಮಾಡಿರೋವಂಥ ಅಣ್ಣೆ ಸೊಪ್ಪನ್ನ ಹಾಕಿ ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಸೊ ಬೇಯಿಸ್ಕೊಂಡಿರೋವಂಥದ್ದನ್ನು ಸಪ್ರೇಟಾಗಿ ಸೋಸ್ಕೊಂಡಿದ್ದೀನಿ. ಸೊ ಉಪ್ಸಾರು ರೆಡಿ ಆಗತ್ತೆ. ನೆಕ್ಸ್ಟು ನಾನು ಏನು ಸೋಸ್ಕೊಂಡಿದ್ದೆ ಸೊಪ್ಪಿಂದು ಇದು, ಅದಕ್ಕೆ ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಸೊ ಪಲ್ಯಕ್ಕೆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಜಜ್ಜಿರುವಂತಹ ಬೆಳ್ಳುಳ್ಳಿ ಹಾಕಿ, ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾನು ಸ್ವಲ್ಪ ಲೇಟ್ ಮಾಡಿದೆ, ಅದಕ್ಕೆ ಸ್ವಲ್ಪ ಪಾತ್ರೆ ಸೀದಂಗಾಯಿತು. ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ಬೆಂದಿರೋವಂಥ ಹುರುಳಿಕಾಳು ಮತ್ತು ಅಣ್ಣೆ ಸೊಪ್ಪು. ಬೆಂದರೆ ಸೊಪ್ಪು ಜಾಸ್ತಿ ಕಾಣಿಸುತ್ತೆ ತೊಗೊಂಬಂದಾಗ, ಬಟ್ ಬೆಂದಮೇಲೆ ಅದು ಸ್ವಲ್ಪನೇ ಆಗಿಬಿಡುತ್ತೆ. ಸೊ ಹಾಕಿ ಚೆನ್ನಾಗಿ ಕಾಯಿ ತುರಿನ ಹಾಕಿದ್ರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಮ ಪಲ್ಯ ರೆಡಿ ಆಗುತ್ತೆ. ಹಾಗೆ ಪಕ್ಕದಲ್ಲಿ ಬಿಸಿ ಮುದ್ದೆ ಕೂಡ ರೆಡಿ ಮಾಡಿದ್ದೀನಿ. ಸೊ ತಟ್ಟೆಗೆ ಬಿಸಿ ಮುದ್ದೆ, ಹಾಗೆ ನಮ್ಮ ಉಪ್ಸಾರು ಖಾರ, ಗೊಡ್ಡು ಖಾರ ಅಂತಲೂ ಕರೀತಾರೆ. ಹಾಗೆ ಅಣ್ಣೆ ಸೊಪ್ಪಿನ ಪಲ್ಯ ಹಾಕ್ಕೊಂಡು ನಾವು ಉಪ್ಸಾರನ್ನ ಬಡಿಸ್ಕೊಂಡು ಊಟ ಮಾಡ್ತಿದ್ರೆ ಆಹಾ, ಸ್ವರ್ಗಕ್ಕೆ ಮೂರೇ ಗೇಣು. ಇದಕ್ಕಿಂತ ಸ್ವರ್ಗ ಬೇಕಾ ಅಂತ ಅನಿಸ್ಬಿಡುತ್ತೆ. ಎಂಥ ಹೋಟ್ಲಿಗೆ ಹೋಗಿ, ಎಂಥ ದೊಡ್ಡ ದೊಡ್ಡ ಹೋಟೆಲ್ಗೆ ಹೋಗಿ ನಾವು ಊಟ ಮಾಡಿದ್ರೂ ಸಹ ಇಷ್ಟು ತೃಪ್ತಿ ಖಂಡಿತ ಸಿಗೋದಿಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ, ಖಂಡಿತ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ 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 ಸಪೋರ್ಟ್ ಮಾಡಿ. Thank you.